ಸ್ನೇಹಿತರೆ, ಕೇವಲ ಹದಿಮೂರು ವರ್ಷದ ಹುಡುಗ ರಾತ್ರೋರಾತ್ರಿ ಕೋಟ್ಯಾಧಿಪತಿಯಾಗಿದ್ದಾನೆ. ಅದು ಹೇಗೆ ಅಂತೀರಾ? ನವೆಂಬರ್ ಇಪ್ಪತ್ನಾಲ್ಕು ಇಪ್ಪತ್ತೈದರಂದು ಎರಡು ಸಾವಿರದ ಇಪ್ಪತ್ತೈದರ I P ಎಲ್ಗೆ ಹರಾಜು ಅಥವಾ ಬಿಡ್ ನಡೀತು. ಈ ಬಿಡ್ಡಿಂಗಲ್ಲಿ ರಾಜಸ್ಥಾನ್ ರಾಯಲ್ಸ್ ತಂಡ ಒಂದು ಪಾಯಿಂಟ್ ಹತ್ತು ಕೋಟಿ ಅಮೌಂಟ್ಗೆ ಬಿಡ್ ಮಾಡುವ ಮೂಲಕ I P L ಇತಿಹಾಸದಲ್ಲಿಯೇ ಅತಿ ಕಿರಿಯ ವಯಸ್ಸಿನ ಆಟಗಾರನನ್ನು ತನ್ನ ತಂಡಕ್ಕೆ ಸೇರಿಸಿಕೊಂಡಿದೆ. ಕೇವಲ ಹದಿಮೂರು ವರ್ಷಕ್ಕೆ ಕೋಟ್ಯಾಧಿಪತಿಯಾದ ಆ ಆಟಗಾರ ಯಾರು, ಆತನ ದಾಖಲೆ ಏನು ಎಂಬುದರ ಬಗ್ಗೆ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ದಯವಿಟ್ಟು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಹಾಗೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪ್ರಸ್ತುತ ನಡೆದಿರುವ ಎರಡ್ ಸಾವಿರದ ಇಪ್ಪತ್ತೈದರ ಇಂಡಿಯನ್ ಪ್ರೀಮಿಯರ್ ಲೀಗ್ ಟೂರ್ನಿಯ ಮೆಗಾ ಹರಾಜಿನಲ್ಲಿ ಹದಿಮೂರರ ವಯಸ್ಸಿನ ಹುಡುಗ vaibhav suryavanshi ದಾಖಲೆ ಬರೆದಿದ್ದಾನೆ. ಇಪ್ಪತ್ನಾಲ್ಕು ನವೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಮೆಗಾ ಹರಾಜಿನಲ್ಲಿ vaibhav suryavanshi ಅವರನ್ನ ರಾಜಸ್ಥಾನ್ ರಾಯಲ್ಸ್ ತಂಡ ಒಂದು ಪಾಯಿಂಟ್ ಹತ್ತು ಕೋಟಿ ರುಗಳಿಗೆ ಖರೀದಿಸಿದೆ. ಈ ಮೂಲಕ I P ಎಲ್ಗೆ ಆಯ್ಕೆಯಾದ ಅತ್ಯಂತ ಕಿರಿಯ ಆಟಗಾರ ಎಂಬ ದಾಖಲೆಯನ್ನ vaibhav suryavanshi ಬರೆದಿದ್ದಾರೆ. ಮೆಗಾ ಹರಾಜಿನಲ್ಲಿ ಬಿಹಾರ ಮೂಲದ ಬ್ಯಾಟ್ಸ್ಮನ್ ಅನ್ನು ಖರೀದಿಸಲು ರಾಜಸ್ಥಾನ್ ರಾಯಲ್ಸ್ ಹಾಗೂ ಡೆಲ್ಲಿ ಕ್ಯಾಪಿಟಲ್ಸ್ ತಂಡಗಳ ನಡುವೆ ತೀವ್ರ ಪೈಪೋಟಿ ನಡೆದಿತ್ತು. ಆದರೆ ಅಂತಿಮವಾಗಿ I P L ಇತಿಹಾಸದಲ್ಲಿ ಕಿರಿಯ ಆಟಗಾರನನ್ನ ಖರೀದಿಸುವಲ್ಲಿ ರಾಜಸ್ಥಾನ್ ರಾಯಲ್ಸ್ ಫ್ರಾಂಚೈಸಿ ಯಶಸ್ವಿಯಾಯಿತು. ಎರಡ್ ಸಾವಿರದ ಹನ್ನೊಂದರಲ್ಲಿ ಜನಿಸಿರುವ vaibhav suryavanshi ಅವರು ತಮ್ಮ ನಾಲ್ಕನೇ ವಯಸ್ಸಿನಲ್ಲಿಯೇ ಕ್ರಿಕೆಟ್ ಬಗ್ಗೆ ಆಸಕ್ತಿಯನ್ನ ಬೆಳೆಸಿಕೊಂಡಿದ್ದರು. ಇವರ ತಂದೆ ಸಂಜೀವ್ ತಮ್ಮ ಮಗನ ಕ್ರಿಕೆಟ್ ಆಸಕ್ತಿಯನ್ನ ತಿಳಿದು ಮನೆಯಂಗಳದಲ್ಲಿಯೇ ಕ್ರಿಕೆಟ್ ಅಭ್ಯಾಸವನ್ನ ಮಾಡಿಸಿದ್ದರು. ನಂತರ ಒಂಬತ್ತನೇ ವಯಸ್ಸಿನಲ್ಲಿಯೇ vaibhav suryavanshiಯನ್ನು ಅವರ ತಂದೆ ಸಮಸ್ತಿಪುರ ಸಮೀಪ ಕ್ರಿಕೆಟ್ ಅಕಾಡೆಮಿಗೆ ಸೇರಿಸಿದ್ದರು. ಈ ಅಕಾಡೆಮಿಯಲ್ಲಿ ಕ್ರಿಕೆಟ್ ಆಡುತ್ತಾ ಬೆಳೆದ vaibhav suryavanshi ತನ್ನ ಹನ್ನೆರಡನೇ ವಯಸ್ಸಿನಲ್ಲಿ ಬಿಹಾರ ತಂಡದ ಪರ ವಿನೋ ಮಂಕಡ್ ಟ್ರೋಫಿ ಟೂರ್ನಿಯಲ್ಲಿ ಆಡಿದ್ದರು. ಇಲ್ಲಿ ಆಡಿದ ಕೇವಲ ಐದು ಪಂದ್ಯಗಳಲ್ಲಿ ಅವರು ನಾಲ್ಕು ನೂರು ರನ್ಗಳನ್ನು ಸಿಡಿಸಿದ್ದರು. ನಂತರ ತಮ್ಮ ಹನ್ನೆರಡನೇ ವಯಸ್ಸಿನಲ್ಲಿಯೇ ವೈಭವ್ ಬಿಹಾರ ಹಿರಿಯರ ತಂಡದ ಪರ ದೇಸಿ ಕ್ರಿಕೆಟ್ಗೆ ಪಾದಾರ್ಪಣೆ ಮಾಡಿದ್ದರು. ಅಲ್ಲದೆ ಇತ್ತೀಚೆಗೆ ಅಂಡರ್ ನೈನ್ಟೀನ್ ಭಾರತ ತಂಡದ ಪರ ಆಡಿದ್ದ ವೈಭವ್ ಚೆನ್ನೈನಲ್ಲಿ ಆಸ್ಟ್ರೇಲಿಯಾ ಕಿರಿಯರ ತಂಡದ ವಿರುದ್ಧ ನಾಲ್ಕು ದಿನಗಳ ಪಂದ್ಯದಲ್ಲಿ ಕೇವಲ ಐವತ್ತೆಂಟು ಎಸೆತಗಳಲ್ಲಿ ಶತಕವನ್ನ ಸಿಡಿಸಿದ್ದರು. ಸ್ನೇಹಿತರೆ, ಇದಿಷ್ಟು ಕೇವಲ ಹದಿಮೂರನೇ ವಯಸ್ಸಿಗೆ I P ಎಲ್ಗೆ ಆಯ್ಕೆಯಾದ ಅತ್ಯಂತ ಕಿರಿಯ ಆಟಗಾರ vaibhav suryavanshi ಅವರ ಬಗ್ಗೆ ಮಾಹಿತಿಯಾಗಿದೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯೊಂದಿಗೆ ಸಿಗ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.